Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನಾಳೆ ಪೌರ್ಣಮಿ ಇದೆ, ಹಾಗಾಗಿ ನಾನೊಂದು ತಂತ್ರಸಾರವನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನು ಪ್ರತಿಯೊಬ್ಬರೂ ಮಾಡ್ಕೊಳ್ಳಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಿಮಗೆ ನಿಮಗೆ ದುಡ್ಡನ್ನು ಎಣಿಸೋದಕ್ಕೆ ಟೈಮ್ ಸಾಕಾಗೋದಿಲ್ಲ, ಅಷ್ಟು ದುಡ್ಡು ಅನ್ನುವಂಥದ್ದು ಬರುತ್ತೆ. ಮತ್ತು ಹಣಕಾಸಿನ ಮುಗ್ಗಟ್ಟು ಅನ್ನುವಂಥದ್ದು, ಇವಾಗ ನಾವು ಎಷ್ಟೇ ದುಡಿಬಹುದು, ಹತ್ತು ಸಾವಿರ ದುಡಿಬೋದು, ಇಪ್ಪತ್ತು ಸಾವಿರ ದುಡಿಬೋದು, ಐವತ್ತು ಸಾವಿರ ದುಡಿಬೋದು. ಕೆಲವೊಂದು ಟೈಮ್ ಹೇಗಾಗ್ಬಿಡುತ್ತೆ ಅಂತಂದರೆ ಕೈನಲ್ಲಿ ಒಂದು ರೂಪಾಯಿ ಕೂಡ ಇರೋದಿಲ್ಲ. ಮಂತ್ಲಿ ಸ್ಯಾಲ್ರಿ ಬರ್ತಾ ಇದ್ದಂಗೆ ಹಾಗೆ ಖರ್ಚಾಗಿಬಿಡ್ತಾ ಇರುತ್ತೆ. ಮತ್ತು ಮನೆಯಲ್ಲಿ ಕಿರಿಕಿರಿ ಕಿರಿಕಿರಿ ಅಂತ ಇರುತ್ತೆ. ಏನು ಸಣ್ಣ ಪುಟ್ಟದಕ್ಕೆಲ್ಲ ಮನೆಯಲ್ಲಿ ಜಗಳ ಅನ್ನುವಂಥದ್ದು ಶುರುವಾಗ್ಬಿಡುತ್ತೆ. ಮಾತು ಮಾತಿಗೆ ಜಗಳ ಪ್ರಾರಂಭವಾಗುತ್ತೆ. ಹಾಗಾಗಿ ನಾನಿಲ್ಲಿ ಒಂದು ತಂತ್ರಸಾರವನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಇದು ವೈಕುಂಠ ಏಕಾದಶಿ ದಿವಸ ಮತ್ತು ಅವ ಮಾರನೇ ದಿವಸ ನಮಗೆ ಬೆಳಗ್ಗೆ ಶನಿ ತ್ರಯೋದಶಿ ಮತ್ತು ಇದಿತ್ತಲ್ವ, ಆವಾಗ ನಾನು ದೇವಸ್ಥಾನಕ್ಕೆ ಹೋಗಿದ್ದೆ. ಹಾಗಾಗಿ ಅಲ್ಲಿ ನಾನು ಒಂದು ಕ್ಲಿಪ್ಪಿಂಗನ್ನು ತೆಗೆದುಕೊಂಡು ಬಂದಿದ್ದೆ. ಹಾಗೆ ನಿಮ್ಮ ಜೊತೆಗೆ ಇದನ್ನು ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ನೀವು ಪೌರ್ಣಮಿ ದಿವಸ ಅಷ್ಟೇ, ನೀವು ದೇವಸ್ಥಾನಕ್ಕೆ ನಿಮಗೆ ಸಮಯ ಇದೆ, ಇವಾಗ ಧನುರ್ಮಾಸ ಇನ್ನೇನು ನಮಗೆ ಕೊನೆಗೊಳ್ತಾ ಇದೆ ಅಲ್ವಾ, ಹಾಗಾಗಿ ನೀವು ಅವತ್ತು ಪೌರ್ಣಮಿ ದಿವಸ ನೀವು ಹೋಗಿ ನೀವು ಅರಳಿ ಕಟ್ಟೆಯನ್ನು ಸುತ್ಕೊಂಡು ಬರೋದ್ರಿಂದ ತುಂಬ ಅಂದರೆ ತುಂಬ ನಿಮಗೆ ಶುಭ ಫಲಗಳು ದೊರೆಯುತ್ತೆ. ನವಗ್ರಹಗಳು ಕೂಡ ಅಷ್ಟೇ. ನಾನು ನಿಮಗೆ ಕಳೆದ ವಿಡಿಯೋದಲ್ಲಿ ಅದನ್ನೆಲ್ಲ ಪ್ರತಿಯೊಂದನ್ನೆಲ್ಲ ತಿಳಿಸ್ಕೊಟ್ಟಿದ್ದೀನಿ. ಬನ್ನಿ ಇವಾಗ ಯಾವ ರೀತಿ ಈ ಒಂದು ತಂತ್ರಸಾರವನ್ನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನೋಡಿ, ನಮ್ಮ ಮನೆಯ ಅಡುಗೆ ಮನೆ ಅನ್ನುವಂಥದ್ದು ನಮಗೆ ಎಷ್ಟು ಚೆನ್ನಾಗಿರುತ್ತೋ ಅಷ್ಟು ಚೆನ್ನಾಗಿ ನಮ್ಮ ಒಂದು ಸಂಸಾರ ಅನ್ನುವಂಥದ್ದು ಸಾಗ್ತಾ ಇರುತ್ತೆ ಅಂತಲೇ ಆ ಥರ ಹೇಳಿದ್ರಂತೂ ತಪ್ಪಾಗಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ನಾನಿಲ್ಲಿ ನಿಮಗೆ ಒಂದು ತಂತ್ರಸಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಜನ ತುಂಬ ಮನೆಗಳಲ್ಲಿ ಪ್ಲ್ಯಾಸ್ಟಿಕ್ ಡಬ್ಬದಲ್ಲಿ ನೀವು ಉಪ್ಪನ್ನು ಹಾಕಿ ಇಡ್ತಾ ಇರ್ತೀರ. ದಯವಿಟ್ಟು ಇವತ್ತು ವಿಡಿಯೋ ನೋಡಿದ ತಕ್ಷಣವೇ ನೀವು ಆ ಪ್ಲ್ಯಾಸ್ಟಿಕ್ ಡಬ್ಬಗಳನ್ನು ಚೇಂಜ್ ಮಾಡಿ ಅಂತೇಳಿ ಹೇಳ್ತೀನಿ. ಅದರಿಂದ ನಮಗೆ ನೆಗೆಟಿವ್ ಎನರ್ಜಿ ಅನ್ನೋವಂಥದ್ದು ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಅನ್ನೋವಂಥದ್ದು ಪಾಸಾಗುತ್ತೆ. ಹಾಗಾಗಿ ಇದು ನಮಗೇನು ಈ ಜರಡಿಗಳಿಗೇನು ನಮಗೆ ದುಬಾರಿ ದುಡ್ಡು ಅನ್ನುವಂಥದ್ದು ಬೀಳೋದಿಲ್ಲ. ನಮಗಿದು ಕೇವಲ ಒಂದು ಐವತ್ತು ರೂಪಾಯಿಂದನೇ ಸ್ಟಾರ್ಟ್ ಆಗುತ್ತೆ. ನಮಗೆ ಒಂದು ಕೆ ಜಿಯಷ್ಟು ಇದು ಉಪ್ಪನ್ನು ಹಿಡಿಯುತ್ತೆ. ನೀವು ಪುಡಿ ಉಪ್ಪಾಗಿರ್ಬೋದು, ಕಲ್ಲುಪ್ಪಾಗಿರ್ಬೋದು. ಕಲ್ಲುಪ್ಪು ತುಂಬ ಅಂದರೆ ತುಂಬ ಶ್ರೇಷ್ಠ ಅಂತಲೇ ಹೇಳಬಹುದು. ನಮಗೆ ಒಂದು ದೃಷ್ಟಿ ತೆಗೆಯೋದಕ್ಕಾಗಿರ್ಬೋದು, ಪ್ರತಿಯೊಂದು ನಾವೇನೇ ಒಂದು ತಂತ್ರಸಾರವನ್ನು ಮಾಡಿದ್ರೂ ಕೂಡ ಅದಕ್ಕೆ ನೂರಕ್ಕೆ ನೂರಷ್ಟು ರಿಸಲ್ಟ್ ಅನ್ನುವಂಥದ್ದು ಬರುತ್ತೆ. ನೀವು ನಿಮಗೆ ಇನ್ನೂರು ರೂಪಾಯಿ ಖರ್ಚು ಮಾಡಿದ್ರೆ ನಿಮಗೆ ಎಷ್ಟೆಲ್ಲ ಅದರಿಂದ ಲಾಭಗಳಿದೆ ಅನ್ನೋದನ್ನು ಖಂಡಿತವಾಗ್ಲೂ ನೀವು ನಿಮಗೆ ಗೊತ್ತಿಲ್ಲ. ನೀವು ಫಸ್ಟಿಗೆ ನಿಮ್ಮ ಮನೆಯಲ್ಲಿರುವಂಥ ಪ್ಲ್ಯಾಸ್ಟಿಕ್ ಡಬ್ಬನ ತೆಗೆದುಬಿಟ್ಟು ಈ ಪಿಂಗಾಣಿ ಜಾರನ್ನು ಯೂಸ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಗ್ಲಾಸ್ದು ಟ್ರಾನ್ಸ್ಪರೆಂಟ್ ಇರುತ್ತಲ್ವ, ಅದನ್ನು ಸಹ ನೀವು ತೆಗೆದುಕೊಳ್ಬಹುದು. ಇಲ್ಲಿ ನೋಡಿ, ನಾನಿಲ್ಲಿ ಒಂದು ಈ ಉಪ್ಪಿನ ಡಬ್ಬಗಳು ಹಿಡಿಯೋದಕ್ಕೆ ನಾನು ಪ್ರತ್ಯೇಕವಾಗಿ ಒಂದು ಪೀಠವನ್ನು ಸಿದ್ಧತೆ ಮಾಡ್ಕೊಂಡಿರ್ತೀನಿ. ನಮ್ಮನೇಲಿ ನಾನು ಯಾವಾಗಲೂ ಈ ಸುಮಾರು ಒಂದು ವರ್ಷದಿಂದ ನಾನು ಇದನ್ನು ಮಾಡ್ಕೊಂಡು ಬರ್ತಾಯಿದ್ದೀನಿ. ಮತ್ತು ನಾನು ಅಮಾವಾಸ್ಯೆಗೆ ಪೌರ್ಣಮಿಗೆ ತರೋ ಅಂಥದ್ದು ಜಾಸ್ತಿ ಶುಕ್ರವಾರದ ಹೊತ್ತು ಮತ್ತು ಶನಿವಾರದ ಹೊತ್ತು ನಾನು ಮನೆಗೆ ಸಾಲ್ಟನ್ನು ತೊಗೊಂಡು ಬರ್ತಾನೆ ಇರ್ತೀನಿ. ಹಾಗಾಗಿ ಇನ್ನೊಂದು ಎಣ್ಣೆ ಮತ್ತು ಸಾಲ್ಟನ್ನು ಜೊತೆಗೆ ತರೋದಕ್ಕೆ ಹೋಗಬೇಡಿ, ತುಂಬ ಜನಕ್ಕೆ ಅದು ಗೊತ್ತಿರೋದಿಲ್ಲ. ನೋಡಿ, ನಾನು ಫಸ್ಟು ಮೊದಲಿಗೆ ಸ್ವಲ್ಪ ಉಗುರು ನೀರು ಅಂತೀವಲ್ವ, ನಾವು ಎಷ್ಟೇ ಕ್ಲೀನ್ ಮಾಡಿದರೂ ನಾವು ಪೀಠವನ್ನು ಮಾಡಿ ಸಿದ್ಧತೆ ಮಾಡ್ಕೊಳ್ಳುವಾಗ ನಾನು ಈ ರೀತಿ ಸ್ವಲ್ಪ ನೀರನ್ನು ಚಿಮುಕಿಸ್ಕೊಂಡು ಈ ಒಂದು ಏನು ಮನೆ ಇದೆಯಲ್ವ, ಈ ಹಲಿಗೆ ಪಿಸಿಗೆ ನಾನು ಅರಿಶಿಣವನ್ನು ಹಚ್ಕೊಂಡು ಅದ್ರ ಮೇಲೆ ಅಷ್ಟದಳ ಪದ್ಮವನ್ನು ಹಚ್ಕೊತೀನಿ. ಯಾಕಂತಂದರೆ ನಮಗೆ ಉಪ್ಪು ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಲ್ಲ ಬಂಧು ಇಲ್ಲ ಅನ್ನೋ ಅಂಥ ಮಾತು ಎಷ್ಟು ಸತ್ಯನೋ, ಉಪ್ಪಿಲ್ಲ ಅಂತಂದರೆ ನಮ್ಮದು ಊಟದಲ್ಲಿ ಊಟದ ರುಚಿ ಅನ್ನೋವಂಥದ್ದು ನಮಗೆ ಸಿಗೋದಿಲ್ಲ. ಅದರಲ್ಲೇ ಮತ್ತು ಉಪ್ಪು ಅನ್ನೋವಂಥದ್ದು ನಮ್ಮನೆಯ ಒಂದು ಸೌಭಾಗ್ಯ ಅಂತಲೇ ಹೇಳಬಹುದು. ಯಾವಾಗಲೂ ಅಷ್ಟೇ ನಿಮ್ಮ ಮನೆಯಲ್ಲಿ ನೀವು ಉಪ್ಪು ಖಾಲಿ ಆಗದೇ ಇರೋ ರೀತಿಯಲ್ಲಿ ನೋಡ್ಕೊಳ್ಬೇಕು. ಮತ್ತು ಯಾವಾಗಲೂ ಅಷ್ಟೇ ಯಾರಿಗೂ ಸಹ ನೀವು ಉಪ್ಪನ್ನು ಸಾಲವಾಗಿ ಕೊಡಬಾರ್ದು. ಯಾಕಂತಂದರೆ ಅವರ ಋಣದಲ್ಲಿ ನಾವು ಬೀಳ್ತೀವಿ. ಹಾಗಾಗಿ ಉಪ್ಪನ್ನು ಕೊಡುವಾಗಾಗಿರ್ಬೋದು, ತಗೊಳ್ಳುವಾಗಾಗಿರಬಹುದು, ಅಂಗೈ ಮೇಲೆ ಯಾವುದೇ ಕಾರಣಕ್ಕೂ ಉಪ್ಪನ್ನು ಹಾಕೋದಕ್ಕೆ ಹೋಗಬೇಡಿ. ಯಾಕಂದರೆ ನಿಮ್ಮಲ್ಲಿ ಇರುವಂಥ ಅದೃಷ್ಟವನ್ನು ನೀವು ಅವ್ರಿಗೆ ಟ್ರಾನ್ಸ್ಫರ್ ಮಾಡಿರೋ ರೀತಿಯಲ್ಲಿ ಆಗುತ್ತೆ. ನೋಡಿ, ನೀವು ಇದನ್ನು ನೀಟಾಗಿ ಜಡಿಯನ್ನು ಎಲ್ಲ ವಾಶ್ ಮಾಡ್ಕೊಳ್ಬೇಕು. ಇದಕ್ಕೆ ಒಳಗಡೆ ಒಂದು ವಸ್ತುವನ್ನು ನಾನು ಹಾಕಿದೆ, ಅದನ್ನು ಕೂಡ ನಾನು ನಿಮಗೆ ಮುಂದೆಯೇ ತೋರಿಸ್ತೀನಿ. ಯಾಕಂದರೆ ಅದು ನಿಮಗೆ ಕಾಣಿಸ್ತಾ ಇಲ್ಲ, ಈ ಕಡೆ ಸೈಡಿಗೆ ಬಂದುಬಿಟ್ಟಿದೆ. ಹಾಗಾಗಿ ನಾನು ಮತ್ತೆ ನಿಮಗೆಲ್ರಿಗೂ ಗೊತ್ತಾಗಲಿ ಅನ್ನೋದಕ್ಕೋಸ್ಕರ ಮೇಲೆ ಇಟ್ಟು ತೋರಿಸ್ತೀನಿ. ನೋಡಿ, ನಾನಿಲ್ಲಿ ಹರಳುಪ್ಪನ್ನು ನೀವು ಒಂದು ಸತಿ ಇದನ್ನು ಕ್ಲೀನ್ ಮಾಡ್ಕೊಳ್ಬೇಕು. ಯಾಕಂತಂದರೆ ಎಷ್ಟೇ ಇದ್ರೂ ಕೂಡ ನಾನಿಲ್ಲಿ ಇದನ್ನು ಕ್ಲೀನ್ ಮಾಡ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ನಾನು ಆರು ಲವಂಗವನ್ನು ಹಾಕ್ಕೊಳ್ತಾ ಇದ್ದೀನಿ. ಮಣ್ಣಿಗೆ ಇದು ಪಿಂಗಾಣಿನ ಮಣ್ಣಿನಲ್ಲಿ ಮಾಡಿರ್ತಾರೆ. ಹಾಗಾಗಿ ಮಣ್ಣಿಗೆ ತುಂಬ ಅಂದರೆ ತುಂಬ ಆಕರ್ಷಣೆ ಶಕ್ತಿ ಅನ್ನುವಂಥದ್ದಿರುತ್ತೆ. ಏನೇ ಒಂದು ದುಡ್ಡು ಹಣಕಾಸನ್ನು ಎಳ್ಕೊಂಡು ಬರೋವಂಥ ಶಕ್ತಿ ಅದಕ್ಕಿರುತ್ತೆ. ನೋಡಿ, ನಿಮ್ಮದೇನೋ ಇವಾಗ ದುಡ್ಡಿನ ಸಮಸ್ಯೆ ಇರುತ್ತೆ, ಫಸ್ಟು ಮಾಡೋ ಅಂಥವ್ರು ಇವಾಗ ಒಂದು ಸತಿ ಮಾಡಿಬಿಟ್ರೆ ಮುಗೀತು. ನೀವು ಅದನ್ನು ಖಾಲಿ ಆದಂಗೆ ಖಾಲಿ ಆದಂಗೆ ನೀಟಾಗಿ ಅದನ್ನು ವಾಶ್ ಮಾಡಿಕೊಂಡು ಕ್ಲೀನಾಗಿ ಜಡಿಗಳನ್ನ ಕ್ಲೀನಾಗಿ ನೋಡ್ಕೊಳ್ಬೇಕು. ಬೇಕಿದ್ದರೆ ನೀವು ಕೆಳಗೆ ನಿಮಗೇನು ಅಡುಗೆ ಮನೆಗೆ ಬಳಸೋ ರೀತಿಯಲ್ಲಿ ನೀವು ಕೆಳಗೆ ಇಟ್ಕೊಂಡು ಬಳಸ್ಕೊಳ್ಬಹುದು. ಇದು ನೋಡಿ, ಯಾರಿಗೆಲ್ಲ ಅಂಗಡಿಗಳಿದೆ, ನಿಮ್ಮ ಮನೆಯಲ್ಲಿ ಏನಾನ ಒಂದು ಬಿಸ್ನೆಸ್ ಮಾಡ್ತಾ ಇರ್ತೀರಲ್ವ, ಅವರಿಗೆ ತಿಳಿಸ್ತಾ ಇರುವಂಥದ್ದು. ನಾನಿಲ್ಲೊಂದು ಗ್ಲಾಸಿನ ಅದು ಒಂದು ಗ್ಲಾಸನ್ನು ತೆಗೆದುಕೊಂಡಿದ್ದೀನಿ. ಇದನ್ನು ಅಂಗಡಿಯಲ್ಲಿ ನೀವು ಅಂಗಡಿ ಅಥವಾ ಏನೋ ಒಂದು ವ್ಯಾಪಾರ ಮಾಡ್ತಾ ಇರ್ತೀರಿ, ಪ್ರತಿನಿತ್ಯ ನಿಮಗೆ ದುಡ್ಡಿನ ವಹಿವಾಟು ಅನ್ನುವಂಥದ್ದು ಆಗ್ತಾ ಇರುತ್ತಲ್ವ, ಇದು ನಮ್ಮ ಅಂಗಡಿಯಲ್ಲಿರುವಂಥ ನೆಗೆಟಿವ್ ಎನರ್ಜಿಯನ್ನು ತೆಗೆದುಹಾಕುತ್ತೆ. ಮತ್ತು ನಮಗೆ ಪಾಸಿಟಿವ್ ವೈಬ್ರೇಷನ್ನು ಬರುತ್ತೆ. ಮತ್ತು ನಿಮಗೆ ಒಳ್ಳೆ ಒಂದು ಒಳ್ಳೆಯ ಒಂದು ಆದಾಯವನ್ನು ತಂದುಕೊಡುತ್ತೆ ಅಂತಲೇ ಹೇಳಬಹುದು. ಇದನ್ನು ಪೌರ್ಣಮಿ ಮತ್ತು ಅಮಾವಾಸ್ಯೆ ಸಂದರ್ಭಗಳಲ್ಲಿ ಮಾತ್ರನೇ ಮಾಡ್ಕೊಳ್ಳುವಂಥದ್ದು.
ಆವಾಗ ನಿಮಗೆ ತುಂಬ ವಿಶೇಷವಾಗಿರುವಂಥ ಫಲಗಳು ದೊರೆಯುತ್ತೆ. ಇಲ್ಲ ನಮ್ಮ ಕೈನಲ್ಲಿ ಅವತ್ತು ಮಾಡೋಕೆ ಸಾಧ್ಯ ಇಲ್ಲ ಅಂತಂದರೆ ನೀವು ಶುಕ್ರವಾರದ ಟೈಮಲ್ಲಿ ಮಾಡ್ಕೊಳ್ಬಹುದು. ಶುಕ್ರವಾರ ತುಂಬ ಅಂದರೆ ತುಂಬ ಶ್ರೇಷ್ಠವಾಗಿರುವಂಥದ್ದು. ನೋಡಿ, ನಿಮಗೂ ಅಂಗಡಿ ವ್ಯಾಪಾರ ಆಗಬೇಕಾ, ಇಲ್ಲ ಅಂತಂದರೆ ನೀವು ಇದನ್ನು ನಿಮ್ಮ ಮನೆಯಲ್ಲಿ ಇಡ್ತೀವಿ ಅಂತಂದರೆ ನಿಮ್ಮ ಮನೆಯ ಒಂದು ಹಾಲಿನಲ್ಲಿ ಇಟ್ಕೊಳ್ಬೇಕಾಗತ್ತೆ. ನಾನಿವಾಗ ಎರಡು ತಂತ್ರಸಾರವನ್ನು ನಿಮಗೆ ತಿಳಿಸ್ಕೊಟ್ಟೆ. ಮನೆಯಲ್ಲೂ ಕೂಡ ನೀವು ಖಂಡಿತವಾಗ್ಲೂ ಇದನ್ನು ಮಾಡಿ ನೋಡಿ, ನಿಮಗೆ ಚಮತ್ಕಾರನೇ ಸರಿ.